ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಗೋಧಿ ಹಿಟ್ಟಿನಿಂದ ಒಂದು ಲಡ್ಡು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. Wheat laddu ಅಂತ ಹೇಳ್ತಾರೆ. ಸೊ ವೀಟ್ ಲಡ್ಡುಗೆ ಬೇಕಾಗಿರುವಂತಹ ಪದಾರ್ಥಗಳೇನಪ್ಪ ಅಂದರೆ, ವೀಟ್ ಇಟ್ಕೊಂಡಿದ್ದೀನಿ, ಅಂದರೆ ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ಎರಡು ಕಪ್ ಇಟ್ಕೊಂಡಿದ್ದೀನಿ ಗೋಧಿ ಹಿಟ್ಟು. ಸಕ್ಕರೆ ಇಟ್ಕೊಂಡಿದ್ದೀನಿ, ಬೆಲ್ಲದಲ್ಲಿ ಬೇಕಾದರೂ ಮಾಡಬಹುದು. ಸಕ್ಕರೆ ಇಟ್ಕೊಂಡಿದ್ದೀನಿ ನಾನು, ಒಂದು ಕಾಲು ಕಪ್ ಸಕ್ಕರೆ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂಚೂರು ಏಲಕ್ಕಿ ಇಟ್ಕೊಂಡಿದ್ದೀನಿ ಅರೋಮಾಗೆ. ಮತ್ತೆ ಇಲ್ಲಿ ದ್ರಾಕ್ಷಿ ಮತ್ತೆ ಮೆಲನ್ ಸೀಡ್ಸ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಗೋಡಂಬಿ ಮತ್ತೆ ಬಾದಾಮಿ ಮನೇಲಿ ಕಾಯಿಸಿರೋ ತುಪ್ಪ ಇದೆ. ಸೊ ಈಗ ಬಾದಾಮಿ ಮತ್ತು ಗೋಡಂಬಿನ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ತರ್ ತರಿ ತರಿಯಾಗಿ ಗ್ರೈಂಡ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟನ್ನ ಮೊದಲು ಚೂರು ತುಪ್ಪದಲ್ಲಿ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಬಾದಾಮಿ ಮತ್ತು ಗೋಡಂಬಿ ಹಾಕಿರೋ ಪೌಡರ್ನ ಗ್ರೈಂಡ್ ಮಾಡಿರೋದನ್ನ ಹಾಕಿ ಸಕ್ಕರೆ ಮಿಶ್ರಣ ಮಾಡಿ ದ್ರಾಕ್ಷಿ ಮತ್ತು ಮೆಲನ್ ಸೀಡ್ಸಲ್ಲಿ ತುಪ್ಪವನ್ನು ಹಾಕಿಬಿಟ್ಟು ಕರ್ಕೊಂಡು ಆಮೇಲೆ ಉಂಡೆ ಕಟ್ಟಬೇಕು. ಸೊ ಒಂದೊಂದೇ ಪ್ರೊಸೀಜರು ನಿಮಗೆ ತೋರಿಸ್ತಾ ಬರ್ತೀನಿ. ಮೊದಲಿಗೆ ಗೋಧಿ ಹಿಟ್ಟನ್ನು ಚೂರು ತುಪ್ಪದಲ್ಲಿ ಹುರ್ಕೋಬೇಕು. ನೋಡಿ, ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡಿದ್ದೀನಿ, ತುಪ್ಪ ಕಾಯಿಸ್ಕೊಂಡಿದ್ದೀನಿ. ಈಗ ಆ ಕಾದಿರೋ ತುಪ್ಪಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಅದನ್ನು ನೀಟಾಗಿ ಬಣ್ಣ ಬದಲಾಗತ್ತೆ, ಒಂಚೂರು ಬಣ್ಣ ಬದಲಾಗತ್ತೆ, ಘಮ ಘಮ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಇದನ್ನ ಹುರಿಬೇಕು. ಸೊ ನಿಧಾನವಾಗಿ ಇದನ್ನ ಹುರ್ಕೊಂಡು ಆಮೇಲೆ ಗೋ ದ್ರಾಕ್ಷಿ ಮತ್ತು ಮೆಲನ್ ಸೀಡ್ಸ್ನ ತುಪ್ಪದಲ್ಲಿ ಕರ್ಕೋಬೇಕು. ನೋಡಿ, ಈಗ ಗೋಧಿ ಹಿಟ್ಟು ಚೆನ್ನಾಗಿ ಘಮ ಬರೋ ಹಾಗೆ ಹುರ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಸುವಾಸನೆ ಬರ್ತಾ ಇರುತ್ತೆ. ಅದು ಒಳ್ಳೆ ಅರೋಮಾ ಬರ್ತಿದ್ದಾಗಲೇ ನಿಮಗೆ ಗೊತ್ತಾಗ್ಬಿಡತ್ತೆ ಹುರಿದಿರೋ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿದೆ ಅಂತ. ಸೊ ಗೋಧಿ ಹಿಟ್ಟು ರೆಡಿ ಇದೆ. ಕೋರ್ಸ್ ಪೌಡರು, ಬಾದಾಮಿ ಮತ್ತು ಗೋಡಂಬಿ ಹಾಕಿರೋ ಕೋರ್ಸ್ ಪೌಡರ್ ರೆಡಿ ಇದೆ. ದ್ರಾಕ್ಷಿ ಮತ್ತು ಮೆಲನ್ ಸೀಡ್ಸ್ ಕರ್ದಿರೋದು ರೆಡಿ ಇದೆ. ಸಕ್ಕರೆ ರೆಡಿ ಇದೆ, ಏಲಕ್ಕಿ ಪುಡಿ ಇದೆ. ಸೊ ಎಲ್ಲ ಮಿಶ್ರಣ ಮಾಡಿಬಿಟ್ಟು ಉಂಡೆ ಕಟ್ಟೋದು ಒಂದೇ ಬಾಕಿ. ಕಟ್ಟದ್ಮೇಲೆ ಎಷ್ಟಾಯಿತು ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಈಗ ಉಂಡೆಯನ್ನು ಕಟ್ಟೋಣ. ನೋಡಿ, ಈಗ ವೀಟ್ ಲಡ್ಡುಗಳೆಲ್ಲ ಕಟ್ಟಿದ್ದೀನಿ, ರೆಡಿ ಇದೆ. ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಆಗತ್ತೆ ಎರಡು ಕಪ್ ಗೋಧಿ ಹಿಟ್ಟಿಗೆ. ಇದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಏನಿಲ್ಲ, ಗೋಧಿ ಹಿಟ್ಟಿನಲ್ಲಿ ಮಾಡಿರೋದ್ರಿಂದ ತುಂಬಾನೇ ಒಳ್ಳೇದೇನೆ ಕೂಡ ಹೆಲ್ತಿಗೆ. ತುಪ್ಪ ಯಥೇಚ್ಛವಾಗಿ ಹಾಕೋಬೇಕಾಗತ್ತೆ, ಯಾಕಂದ್ರೆ ತುಪ್ಪ ಇಲ್ದಲೆ ಇದು ಉಂಡೆ ಕಟ್ಲಿಕ್ಕೆ ಆಗಲ್ಲ. ಸೊ ಎಲ್ಲ ಮಿಶ್ರಣ ಮಾಡ್ಕೊಂಡು ತುಪ್ಪನ ಕಾಯಿಸ್ಕೊಂಡು ನಾನು ಉಂಡೆ ಕಟ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿದೆ ಅಂತ ಹೇಳ್ದ ನನ್ನ ಮಗ. ತುಂಬಾನೇ ಟೇಸ್ಟಿ ಇರುತ್ತೆ, ಮಕ್ಳಿಗೂ ತುಂಬಾ ಇಷ್ಟ ಆಗತ್ತೆ, ದೊಡ್ಡೋರಿಗೂ ಇಷ್ಟ ಆಗತ್ತೆ, ಹೆಲ್ತ್ ಕಾನ್ಶಿಯಸ್ ಇರೋರ್ಗು ಕೂಡ ತುಂಬಾನೇ ಒಳ್ಳೇದು.
ನೋಡಿ, ರುಚಿಯಾದ Wheat Ladoo ನೀವು ಮಾಡ್ಕೊಂಡು ತಿನ್ನಿ. ಇನ್ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಉಂಡೆಗಳು ಕಟ್ಟಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ಕೋಬಹುದು. ಮತ್ತು ಸಕ್ಕರೆ ಪ್ರಮಾಣನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬಹುದು. ಇಲ್ಲ ಸಕ್ಕರೆ ಯೂಸ್ ಮಾಡಲ್ಲ ಅಂದ್ರೆ ಬೆಲ್ಲನೇ ಬೆಲ್ಲ ಆದ್ರೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೀವು ಇದನ್ನ ಮಾಡ್ಕೊಳ್ಳಿ, ತಿನ್ನಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋಸ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾವತ್ತೂ ಅರ್ಧಂಬರ್ಧ ನೋಡಬೇಡಿ. ಈ ತರ ಲಡ್ಡುಗಳು ನೀವು ಮಾಡ್ಕೊಂಡು ತಿನ್ನಿ. ಯಾರು ಬಂದರೂ ಕೂಡ ಇಮಿಡಿಯೇಟ್ ಆಗಿ ಮಾಡ್ಕೊಡ್ಬೋದು. ಒಂದು ಹತ್ತು ನಿಮಿಷದಲ್ಲಿ ನೀವು ಈ ಲಡ್ಡುಗಳನ್ನೆಲ್ಲ ಮಾಡಬಹುದು. ತುಂಬಾನೇ ರುಚಿಯಾಗಿರತ್ತೆ. ನೀವು ಮಾಡಿಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye, take care.